ಉಡುಪಿಯಲ್ಲಿ ಇಂದು ಜನಾಕ್ರೋಶ ರ್ಯಾಲಿ ನಡೆಯಿತು. ಉಡುಪಿಯ ಕೃಷ್ಣಮಠದ ಪಾರ್ಕಿಂಗ್ ಏರಿಯಾದಿಂದ ಮೆರವಣಿಗೆಯನ್ನ ನಡೆಸಲಾಯಿತು. ಬಳಿಕ ಕಡಿಯಾಳಿ ಬಿಜೆಪಿ ಕಚೇರಿ ಆವರಣದಲ್ಲಿ ಪ್ರತಿಭಟನಾ ಸಭೆ ನಡೆಯಿತು. ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ಜಾಥಾ ಪ್ರತಿಭಟನಾ ಸಭೆ ನಡೆಯಿತು. ಈ ಒಂದು ಸಭೆಯಲ್ಲಿ ಉಡುಪಿಯ ಸಂಸದರು, ಐವರು ಶಾಸಕರು ಮೊದಲಾದವರು ಭಾಗವಹಿಸಿದ್ದರು.
ಕೋಟಿ ಚೆನ್ನಯ್ಯ ಯುದ್ಧ ಸೇನಾ ತರಬೇತಿ ಸಂಸ್ಥೆಯನ್ನು ಮಾಡಿದೆ. ಆ ಬಿಲ್ಲವರ ಓಟ್ ಕೊಡಿ ಎನ್ನುವ ಕಾರಣಕ್ಕೆ ಕಾಂಗ್ರೆಸ್ಸಿನ ಬಿಲ್ಲವರ ಮುಖಂಡರು ಕಿವಿಯಿಟ್ಟು ಕೇಳಿ ಆ ಬಿಲ್ಲವರ ಓಟ್ ಕೊಡಬೇಕು ಅನ್ನುವ ಒಂದೇ ಕಾರಣಕ್ಕೆ ನಾರಾಯಣಗುರು ನಿಗಮಕ್ಕೆ ಇನ್ನೂರ ಐವತ್ತು ಕೋಟಿ ಕೊಟ್ಟೇವು ಅಂತೇಳಿ. ಎಷ್ಟು ಕೋಟಿ? ಇನ್ನೂರ ಐವತ್ತು ಕೋಟಿ ಕೊಡ್ತೇವೆ ಅಂತೇಳಿ. ನಾನು ಕಾಂಗ್ರೆಸ್ಸರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ she ಅವರಿಗೆ ಒಂದೇ ಪ್ರಶ್ನೆ ಕೇಳೋನು, ನಾರಾಯಣಗುರು ನಿಗಮಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ ಅಂತ ಹೇಳ್ತೀರಲ್ಲ, ನೀವು ಯಾರ ಮಾನ ತೆಗಿತೀರಿ? ಯಾರ ಮಾನ ತೆಗಿತೀರಿ? ಇನ್ನೂರೈವತ್ತು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳಿದವರು ಒಂದು ಲಕ್ಷ ರೂಪಾಯಿ ಇಟ್ಟಿದ್ದಾರೆ ಅಂತೇಳಿ ನಮ್ಮ ಗುರುಮೇಶ್.
ಮೂರು ವರ್ಷ ಇದೆ ಅವರಿಗೆ. ಈಗಾಗಲೇ ಗೊತ್ತಾಗಿದೆ ಮುಂದಿನ ಸಾರಿ ನಾವು ಅಧಿಕಾರಕ್ಕೆ ಬರೋದಿಲ್ಲ. ಆದ್ರಿಂದ ನಾವು ಯಾರ ಮಾತು ಕೇಳೋದು ಬೇಕಾಗಿಲ್ಲ. ನಮ್ಮ ಇಷ್ಟಾಚಾರ ಭ್ರಷ್ಟಾಚಾರ ಮಾಡೋಣ, ಯಾರನ್ನ ಹೇಗೆ ಬೇಕಾದ್ರೂ ಅವರು ನಮ್ಮ ವಿರುದ್ಧ ಹೋರಾಟ ಮಾಡ್ಕೊಂಡ್ಲಿ. ನೀವು ಮಾತುಗಳು ಕೇಳಿರ್ಬೋದು, ಬಿಜೆಪಿಯವರು ರಸ್ತೆಗಿಳಿತಾರೆ ಅಂದ್ರೆ ರಸ್ತೆಗೇನು ಎಲ್ಲಿ ಬೇಕಾದ್ರೂ ಇಳಿಲಿ, ಹೋರಾಟ ಮಾಡ್ತಾರಂದ್ರೆ ಹೋರಾಟನೂ ಮಾಡ್ಲಿ, ಬಟ್ಟೆ ಬಿಚ್ಚಾಕೊಂಡ್ಲಿ, ನಮಗೇನ್ ಸಂಬಂಧ ಅಂತಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೊಡ್ತಕ್ಕಂಥ ಗೌರವನ? ನಾನು ಅವರನ್ನ ಪ್ರಶ್ನೆ ಕೇಳ್ತೇನೆ, ಮಾತೆತ್ತಿದ್ರೆ ದಲಿತರನ್ನ ಈಗಾಗಲೇ ಕಾಂಟ್ರಾಕ್ಟ್ ಪಡೆದವರ ತರ ಮಾತಾಡ್ತೀರಿ.
ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದು ಜನಪ್ರಿಯ ಸರ್ಕಾರ ಅಲ್ಲ, ಇದು ಜಾಹೀರಾತಿನ ಸರ್ಕಾರ ಆಗಿದೆ, ಜಾಹೀರಾತಿನ ಸರ್ಕಾರ ಆಗಿದೆ. karnataka ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ. ಬೆಲೆ ಏರಿಕೆ ಮುಖೇನ ಬೆಲೆ ಏರಿಕೆ ಮುಖೇನ ಬಡವರಿಗೆ ಬರೆ ಎಳೆದಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಬೆಲೆ ಏರಿಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಅಭಿವೃದ್ಧಿಯನ್ನು ಕೆಲಸಗಳನ್ನ ಮಾಡ್ತೇವೆ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದು ಇವತ್ತು ರಾಜ್ಯದಲ್ಲಿರ್ತಕ್ಕಂಥದ್ದೊಂದು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಸರ್ಕಾರ.